ಬಿಡಿ, ನಿಮ್ಮನ್ನ ಯಾರು ಏನು ಮಾಡೋಕ್ಕಾಗಲ್ಲ, that's okay. ನನ್ಗೆ ಗೊತ್ತಾಗೋಯ್ತದು, ನನಗೆ ಗೊತ್ತಾಗೋಯ್ತದು.
Thank you, thank you.
ಹಂಗೆ ಮಾಡೋ ಹಾಗಿದ್ದಿದ್ರೆ, ಏನೋ ಆಗೋ ಹಾಗಿದ್ರೆ ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು.
ತುಂಬಾ ಪ್ರಯತ್ನಗಳಾಗಿದೆ ಸರ್, ನಮ್ಮಿಬ್ರನ್ನ ದೂರ ಮಾಡೋ ಪ್ರಯತ್ನಗಳು ತುಂಬಾ ಆಗಿದೆ. ಬೇರೆ ಬೇರೆ ಅವರೇ ದೂರ ಆದ್ರು.
ಅವರೇ ದೂರ ಆದ್ರು.
ಸಿಕ್ಕಾಪಟ್ಟೆ ಪ್ರಯತ್ನಗಳು ನಮ್ಮಿಬ್ರನ್ನ ಬ್ರೇಕ್ ಮಾಡೋಕಾಗಿದೆ.
ನಮ್ಮಿಬ್ಬರನ್ನ ದೂರ ಮಾಡ್ಲಿಕ್ಕೆ ತುಂಬಾ
ಚೈತ್ರನ್ ಸೋಲಿಸ್ಬೇಕು ಅಂದ್ರೆ ಶ್ರೀಕಾಂತ್ನ ದೂರ ಮಾಡ್ಬೇಕು ಅವಳಿಂದ, ಆಗ ಅವಳು ವೀಕ್
ಹೌದಾ?
ಏನೇನ್ ಹೇಳಿ,
ಆಗ್ತಾಳೆ ಅಂತ ಬಹಳ ಜನ ಪ್ರಯತ್ನ ಮಾಡಿ ಅವ್ರ ಬಗ್ಗೆ ನನ್ನ ಹತ್ರ ಹೇಳ್ಕೊಟ್ಟು ನನ್ ಬಗ್ಗೆ ಅವ್ರಿಗೆ ಫಿಟ್ಟಿಂಗ್ ಇಟ್ಟು ಸಿಕ್ಕಾಪಟ್ಟೆ ಒಂದು 7-8 ವರ್ಷದಿಂದ ಆಗಿದೆ.
ನನ್ ಬಗ್ಗೆ ಹೇಳಿಕೊಟ್ಟು ಅದು ಇಟ್ಟು ಒಂದೇ ಒಂದ್
ಹೌದಾ?
ಸುಮಾರು ಜನ ಒಂದು ದಿನವೂ ಕೂಡ ನಮ್ಮಿಬ್ಬರಿಗೂ ಅದ್ ಬಂದೇ ಇಲ್ಲ.
ಸಾರಿನೂ ನಾವು ಇದು ಮಾಡ್ಲಿಲ್ಲ.
ಅವ್ರಿಗೆ ಹೆಂಗಾಗೋಯ್ತು ಅಂದ್ರೆ ಫಿಟ್ಟಿಂಗ್ ಇಟ್ಟಿಟ್ಟಿಟ್ಟು ಇವಳು ಏನ್ ಹೇಳಿದ್ರು ಅವ್ನ್ಗೆ ಹೇಳ್ತಾನೆ, ಅವ್ನ್ಗೆ ಏನಂದ್ರು ಅವ್ನ್ ತಗೊಂಡ್ ಬಂದ್ ಇವ್ನಿಗೆ ಇವಳಿಗೆ ಹೇಳೇ ಹೇಳ್ತಾನೆ.
ನೀವಿಬ್ರು ಡಿಸ್ಕಸ್ ಮಾಡ್ತೀರಾ ಯಾರೇ?
Definitely discuss. ನಮ್ಮಿಬ್ರ ನಡುವೆ ಒಂದೇ ಒಂದು ಸೀಕ್ರೆಟ್ಸ್ ಇಲ್ಲ ಸರ್ ಲೈಫಲ್ಲಿ. ನಮ್ಮಿಬ್ಬರ ಕಳೆದೊಂದು 10 ವರ್ಷದಿಂದ ನಮ್ಮಿಬ್ಬರ ಫೋನ್ ಪಾಸ್ವರ್ಡ್ ಸೇಮ್ ಇದೆ, ಸೋಷಿಯಲ್ ಮೀಡಿಯಾ ಪಾಸ್ವರ್ಡ್ ಸೇಮ್ ಇದೆ, ATM pin ಕೋಡ್ಗಳು ಸೇಮ್ ಇದೆ, ಯಾವುದು ಬೇರೆ ಇಲ್ಲ.
ಸೀಕ್ರೆಟ್ಸ್ ಅಂತ ಏನಿಲ್ಲ, ಯಾವುದೂ ಇಲ್ಲ.
ವಾವ್.
ಅವರ ಫೋನ್ಸ್ ಎಷ್ಟೋ ಸಲ ನನ್ನ ಹತ್ರನೇ ಇರುತ್ತೆ, ನನ್ನ ಫೋನ್ಸ್ ಎರಡೆರಡು ದಿನ ಅವ್ರ ಹತ್ರ ಇರೋದಿದೆ,
ಅಲ್ಲ, ಜಗತ್ತಿಗೆ Chaithra Kundapura ಫೋನ್ ನಂಬರ್ ಯಾವುದು ಅಂತ ಒಂದು ಗೊತ್ತಿತ್ತಲ್ಲ, ಆ ಫೋನ್ ಇರೋದೇ ಶ್ರೀಕಾಂತ್ ಹತ್ರ.
ಶ್ರೀಕಾಂತ್ ಹತ್ರ. ಸೊ ಅದ್ ಯಾವತ್ತು ನಮ್ಮ ಹತ್ರ ಸೀಕ್ರೆಟ್ಸ್ ಅಂತ ಇರ್ಲೇ ಇಲ್ಲ. ನನ್ನ ಸೋಷಿಯಲ್ ಮೀಡಿಯಾ ಅವ್ರು ಹ್ಯಾಂಡಲ್ ಮಾಡ್ತಾರೆ, ಸೊ ಅದ್ರಲ್ಲಿ ಏನು ಇದಿಲ್ಲ.
ಓಕೆ, ಹಾ,
3-3 ತಿಂಗಳು, ಈಗ 3.5 ತಿಂಗಳು ನನ್ನ ಫೋನ್ಸ್ ಎಲ್ಲ ಅವ್ರ ಹತ್ರನೇ ಇತ್ತು, ಎವ್ರಿಥಿಂಗ್ ಅವ್ರ ಹತ್ರನೇ ಇತ್ತು. ಹಂಗಾಗಿ ನಮ್ಗೇನು ಇದನ್ಸಲ್ಲ. ಅವ್ರ ಫೋನ್ ನನ್ನ ಹತ್ರ ಇದ್ರೆ ನಮ್ಮಿಬ್ರು ಏನ್ ಸಪ್ರೇಟ್ ಫೋನ್ ಅಂತಿಲ್ಲ, ನಂಬರ್ ಮಾತ್ರ ಚೇಂಜ್ ಇದೆ ಬಿಟ್ರೆ ಯಾರ ಫೋನ್ ಯಾರ್ ಬೇಕಾದ್ರೂ ರಿಸೀವ್ ಮಾಡ್ಬೋದು, ಇಲ್ವೇ ಇಲ್ಲ.
ಹೈಡ್ ಅಂಡ್ ಸಿಕ್ ಇಲ್ವೇ ಇಲ್ಲ.